ಕೂಡ ಹೇಳಿನಿ ಜನರಿಗೆ ತೊಂದರೆ ಇದೆ ಕುಡಿಯುವ ನೀರಿನ ಸಮಸ್ಯೆ ಇದೆ ಡಿಗ್ರಿ ಅಲ್ಲಿ ಹತ್ತು ಹದಿನೈದು ನೀರು ಬರ್ತಾ ಇದೆ ಅಲ್ಲಿ ಕೆರೆಗಳು ಆಗ್ಬೇಕು ಕೆರೆ ತುಂಬ ಯೋಜನೆ ಏನಪ್ಪ ಅಂದ್ರೆ ಮೂರು ವರ್ಷದ ಹಿಂದೆ ಪ್ರಾರಂಭ ಆಗಿದ್ದು ಇನ್ನು ಕಂಪ್ಲೀಟ್ ಆಗ್ತಾ ಇಲ್ಲ ಅದನ್ನ ಆಗ್ಬೇಕು ಅಲ್ಲಿ ಏನಪ್ಪ ಅಂದ್ರೆ ಇವತ್ತು ನಮ್ಮ ನನ್ನ ಕ್ಷೇತ್ರದಲ್ಲಿ ಸುಮಾರು ನಮ್ಮ ಗುಲ್ಬರ್ಗ ಐವತ್ತೈದು ವಾರ್ಡ್ಗಳು ನಾರ್ತ್ ಸೌತ್ ಸೇರಿ ಏಳ್ನೂರು ಕಿಲೋಮೀಟರ್ ಏನಪ್ಪ ಅಂದ್ರೆ ಆ ಡ್ರೈನೇಜ್ ಕೂಡ ಬಹಳ ಹಳೇ ಐವತ್ತು ವರ್ಷಗಳಿಂದ ಅದನ್ನು ಕೂಡ ಬದಲಾವಣೆ ಆಗಬೇಕು ಮೊನ್ನೆ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಸಭೆ ಅಲ್ಲಿ ಮಾಡಿದಾಗ ನಾವು ಉಸ್ತುವಾರಿ ಮಂತ್ರಿಗಳು ಗಮನಕ್ಕೆ ತಂದು ಸ್ಮಾರ್ಟ್ ಸಿಟಿ ಮಾದರಿಯಲ್ಲಿ ಸ್ಪೆಷಲ್ ಬಜೆಟ್ ಅನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು ಅದನ್ನು ಬಜೆಟ್ನಲ್ಲಿ ಬಂದಿಲ್ಲ ಮುಂದೆ ದಯಮಾಡಿ ಅದಕ್ಕೆ ಕೊಡ್ಬೇಕಂತ ಹೇಳಿ ನಾನು ಕಳಕಳಿ ವಂತಿ ಮಾಡ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ನಮ್ಮ ಕಲಬುರಗಿ ಜಿಲ್ಲೆ ಸಂಪೂರ್ಣವಾಗಿ ಬೆಳೀತಕ್ಕಂಥದ್ದು ತೊಗರಿ ತೊಗರಿ ನಾಡುವ ಅಂತ ಎಲ್ಲರೂ ಪ್ರಸಿದ್ಧ ಆಗಿದೆ ಹೋದ್ ಸಲ ನಮಗೆ ತೊಗರಿ ನೆಟ್ಟರೋಗ ಬಂದಾಗ ಕೂಡ ಸರ್ಕಾರ ಏಳ್ನೂರು ಕೋಟಿ ರೂಪಾಯಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ನಮ್ಮ ಪ್ರಿಯಾಂಕಾ ಖರ್ಗೆ ಅವರು ಬಿಆರ್ ಪಾಟೀಲ್ರು ಶಣ ಪ್ರಕಾಶ್ ಪಾಟೀಲ್ರು ನಾವು ಅಜಯ್ ಸಿಂಗ್ ಎಲ್ಲರು ಹೋದಾಗ ಬಂದರೆ ಅವರು ಒಪ್ಕೊಂಡು ಏಳ್ನೂರು ಕೋಟಿ ರೂಪಾಯಿ ಕೊಟ್ಟು ಎಲ್ಲ ರೈತರಿಗೆ ಕೂಡ ಇನ್ಶೂರೆನ್ಸ್ ಮತ್ತು ತೊಗರಿ ಬೆಂಬಲ ಬೆಲೆಯನ್ನು ಪರಿಹಾರವನ್ನು ಕೂಡ ಕೊಟ್ಟಿದ್ದಾರೆ ಆದರೆ ಈ ಸಲ ಏನಾಗಿದೆ ಅಂದರೆ ಒಟ್ಟು ನಮ್ಮ ಎಂಟು ಸಾವಿರದ ಎಕರೆಯಲ್ಲಿ ಆರು ಸಾವಿರ ಮೇಲ್ಪಟ್ಟ ತೊಗರಿ ಬಿತ್ತನೆ ಆಗಿದೆ ಅಧ್ಯಕ್ಷರೇ ಅದರಲ್ಲಿ ಅರ್ಧದಷ್ಟು ಭಾಗ ಈ ಸಲ ತೊಗರಿ ನೆಟರೋಗ ಬಂದು ಏನು ಸಂಪೂರ್ಣ ನಾಶ ಆಗಿದೆ ರೈತರು ಕಂಗಾಲಾಗಿದ್ದಾರೆ ಸುಮಾರು ಈಗಾಗಲೇ ಅಂದ್ರೆ ಎಲ್ಲ ರೈತರು ಬಂಡಿ ಕಟ್ಕೊಂಡು ಮೂರನೇ ತಾರೀಕು ದಿವಸ ಡಿ ಸಿ ಆಫೀಸ್ ಮುಂದ ಬಂಡಿಯಲ್ಲಿ ರೊಟ್ಟಿ ಕಟ್ಕೊಂಡು ಬಂದು ಉಪವಾಸ ಕೂತಿದ್ದಾರೆ ಸರ್ಕಾರದ ಗಮನಕ್ಕೆ ನಾನು ಅವರ್ಸ್ ನಲ್ಲಿ ತಂದಿದ್ದೆ ಅದು ಆಯ್ತು ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಅಧ್ಯಕ್ಷರ ದಯಮಾಡಿ ಸರಣಿನಿಂದ ಈ ಮೂರು ತಿಂಗಳಿಂದ ಸಿದ್ದರಾಮಪ್ಪ ಅಸರು ಡಿಸೆಂಬರ್ನಲ್ಲಿ ಮೇಲ್ಕುಂದಿ ನನ್ನ ಮತಕ್ಷೇತ್ರದವನು ಆತ್ಮಹತ್ಯೆ ಮಾಡಿಕೊಂಡ ಇನ್ನೋರ್ವ ಬಸವರಾಜ್ ಅಂತಕ್ಕಂಥ ಕಣ್ಣಿ ಗ್ರಾಮದವನು ಎರಡು ಎಕರೆ ಹತ್ತು ಗುಂಟೆ ಇದೆ ಎರಡು ಮಕ್ಕಳಿದ್ದಾವೆ ಇನ್ನೂ ಲಗ್ನ ಆಗಿಲ್ಲ ಅವ ಆತ್ಮಹತ್ಯೆ ಮಾಡಿಕೊಂಡ ತೊಗರಿ ಒಣಗಿ ಹೋಗಿದೆ ಪರಿಹಾರ ಇಲ್ಲ ಏನ್ ಮಾಡ್ಬೇಕಂತ ಹೇಳಿ ಒಟ್ಟು ಈ ರೀತಿ ಆರು ಜನ ಮಾಣಿಕರ ಸುತಾರ್ ಅಂತಕ್ಕಂಥದ್ದು ಹಳಂ ತಾಲೂಕಿನಲ್ಲಿ ಇಬ್ಬರು ದತ್ತಾತ್ರಾಯ ಮಂತಪ್ಪ ಅಂತಕ್ಕಂಥದ್ದು ಪ್ರಕಾಶ್ ರವೀಂದ್ರ ಸೂರ್ಯಕಾಂತ್ ಅಂಬಾರಾಯ್ ಶರಣ ಸಿದ್ದಪ್ಪ ಬಂಗರ್ಗಿ ಬಬಲಾದ್ ಈ ರೀತಿ ಆರು ಜನ ಸರಣಿಯಾಗಿ ರೈತರ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ದಯಮಾಡಿ ನಾನು ಬಹಳ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ ದಯಮಾಡಿ ಎಲ್ಲ ಸದನದಲ್ಲಿ ಎಲ್ಲರಿಗೂ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ ಈ ತೊಗರಿ ಏನಪ್ಪ ಅಂದ್ರೆ ಪರಿಹಾರ ಕೊಡ್ತಕ್ಕಂಥ ಇನ್ಸುರೆನ್ಸ್ ಬಂದ ಇನ್ಸುರೆನ್ಸ್ ಇಲ್ಲದೆ ಇರತಕ್ಕಂತ ರೈತರಿಗೆ ಪರಿಹಾರವನ್ನ ತಕ್ಷಣ ಕೊಟ್ಟು ಅವರನ್ನ ನೆರವಿಗೆ ಬರಬೇಕು ಇಲ್ಲೇ ಹೋದ್ರೆ ಅಧ್ಯಕ್ಷರೇ ರೈತರ ಆತ್ಮಹತ್ಯೆ ಸರಣಿಯಾಗಿ ಪ್ರಾರಂಭ ಆಗ್ತದೆ ಸರಿ ಇದನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರ ಏನಪ್ಪ ಅಂದ್ರೆ ರೈತರ ನೆರವಿಗೆ ಬರಬೇಕಂತದ್ದು ಮತ್ತು ನಮ್ಮ ಏನಪ್ಪ ಅಂದ್ರೆ ವಿದ್ಯುತ್ ಶಕ್ತಿ ವ್ಯವಸ್ಥೆ ಕೂಡ ನಮ್ಮ ಇಪ್ಪತ್ತೆಂಟು ಗ್ರಾಮಗಳಲ್ಲಿ ಬಹಳಷ್ಟು ತೊಂದರೆ ಇದೆ ಕಾಲೇಜಿನ ತೊಂದರೆ ಇದೆ ಇವೆಲ್ಲ ಸಮಸ್ಯೆಗಳನ್ನ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ ದಯಮಾಡಿ ತಾವು ಕೂಡ ಅದಕ್ಕೆ ಒತ್ತಾಯ ಮಾಡಿ ಏನಾದ್ರೂ ಮಾಡಿ ಒಂದು ದಿನಕ್ಕೆ ನಾಲ್ಕು ದಿನಕ್ಕೊಮ್ಮ ಐದು ದಿನಕ್ಕೊಮ್ಮ ನೀರು ಸಿಕ್ತಕ್ಕಂಥ ರೀತಿ ಕುಡಿಯುವ ನೀರಿನ ವ್ಯವಸ್ಥೆ ಅಧ್ಯಕ್ಷ ನಿಮ್ಗೆ ಗೊತ್ತಾದ್ರೆ ಬಿಸಿಲು ಹ್ಯಾಂಗಿರ್ತದೆ ನಾನು ಕಲಬುರ್ಗಿ ಜಿಲ್ಲೆ ಅಂದ್ರೆ ನಾಲ್ತ್ ಡಿಗ್ರಿ ಅಂತದ್ರಲ್ಲಿ ಏನಪ್ಪ ಅಂದ್ರೆ ಗೊತ್ತ ನೀರು ಕುಡಿಯೋ ಪರಿಸ್ಥಿತಿ ಬಂದದ್ದು ದಯಮಾಡಿ ಏನಪ್ಪ ಅಂದ್ರೆ ಈಗ ಅಲ್ಲಿ ಸುಮಾರು ಒಂದು ಅಧ್ಯಕ್ಷ ತೊಂಬತ್ತು ಕೊಳವೆ ಬಾಯಿ ಅದರಲ್ಲಿ ಏಳ್ನೂರು ನಿಷ್ಕ್ರಿಯವಾಗಿ ಇನ್ನು ಮುನ್ನೂರು ಕೊಳವೆ ಬಾಯಿ ಮೋಟರ್ಗಳು ಪೈಪ್ಲೈನ್ಗಳು ಆಗಿ ಮತ್ತು ಐವತ್ನಾಲ್ಕು ಕೊಳವೆ ಪ್ಲಸ್ ಇದೆ ಇದನ್ನ ಮಾಡಿದ್ರೆ ಸ್ಪೆಷಲ್ ಫಂಡ್ ಕೊಟ್ಟು ಇದಕ್ಕೇನು ಬಜೆಟ್ ಕೊಟ್ಟು ಕುಡಿಯ ನೀರಿನ ವ್ಯವಸ್ಥೆ ಹಾಕ್ಬೇಕಂತ ಹೇಳಿ ಬಹಳ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ ರೈತರ ಏನಪ್ಪ ಅಂದ್ರೆ ತೊಗರಿಯ ಪರಿಹಾರ ಕೊಡ್ಬೇಕಂತ ಹೇಳಿ ಕೂಡ ತಮ್ಮಲ್ಲಿ ಕಳಕಳಿಯಿಂದ ಮಾಡ್ಕೋತೇನೆ ಕೇಂದ್ರ ಸವದಿ ಅವರ ಪಾಪ ಬಹಳಷ್ಟು ರೈತರ ಬಗ್ಗೆ ಕಳಕಳಿಯಿಂದ ಹೇಳಿದ್ರು ಇದು ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು ಆ ಪಕ್ಷ ಈ ಪಕ್ಷ ಆ ಮುಖ್ಯಮಂತ್ರಿ ಈ ಮುಖ್ಯಮಂತ್ರಿ ಅಲ್ಲ ರೈತ ಇದ್ರೆ ದೇಶ ಉಳಿತದೆ ರೈತರ ಏನಾದ್ರೂ ನಾವು ಕೊಂದ್ರೆ ದೇಶ ಉಳಿಯೋದಿಲ್ಲ ರೈತರ ಏನಪ್ಪ ಅಂದ್ರೆ ಇವತ್ತು ಎಲ್ಲ ಟಾಟಾ ಬಿರ್ಲಾ ಅದಾನಿ ಅಂಬಾನಿ ಎಲ್ಲರೂ ಬದುಕ್ತಾ ಇದ್ದಾರೆ ಒಂದು ಟ್ಯಾಕ್ಟರ್ ಆಗಲಿ ಇವತ್ತು ಫರ್ಟಿಲೈಸರ್ ಫ್ಯಾಕ್ಟ್ರಿಗಳಾಗ್ಲಿ ಇವತ್ತು ಬೀಜ ಗೊಬ್ಬರ ಆಗಲಿ ಎಲ್ಲವನ್ನ ರೈತರ ಮೇಲೆ ನಡೀತಕ್ಕಂತ ಈ ದೇಶ ರೈತರಿಗೆ ಏನಪ್ಪಾ ಅಂದ್ರೆ ನಾವೆಲ್ಲರೂ ಕೂಡಿ ಸಹಾಯ ಮಾಡ್ಬೇಕಂತ ಹೇಳಿ ದಯವಿಟ್ಟು ಇದೊಂದು ಸಲ ಆ ಏನಪ್ಪ ಪರಿಹಾರ ಕೊಟ್ಟು ಮುಂದೆ ಘೋಷಣೆ ಮಾಡ್ರಿ ಇನ್ಸೂರೆನ್ಸ್ ನಾವು ಪರಿಹಾರ ಕೊಡಂಗಿಲ್ಲ ಅಂತ ಹೇಳಿ ಪರಿಹಾರ ಕೊಡಂಗ್ಕೊಂಡು ಎಲ್ಲರೂ ಕಂಪಲ್ಸರಿ ಕಟ್ತಾರೆ ಟೂ ಪರ್ಸೆಂಟ್ ಅಧ್ಯಕ್ಷ ಆ ಟೂ ಪರ್ಸೆಂಟ್ ಸರ್ಕಾರ ಕಟ್ಟಿಬಿಟ್ರೆ ಮುಗಿದ ಹೋಯ್ತು ಆರು ಸಾವಿರ ಮಂದಿ ರೈತರ ಬೆಲೆ ಬೆಳೆ ಬೆಳಿತಕ್ಕಂಥ ರೈತರಿಗೆ ಎರಡು ಪರ್ಸೆಂಟ್ ಏನಪ್ಪ ಅಂದ್ರೆ ಇನ್ಸೂರೆನ್ಸ್ ಎಲ್ಲೆಲ್ಲೋ ಯಾರು ಹದಿನಾರು ಸಾವಿರ ಕೋಟಿ ಅದಾನಿ ಅಂಬಾನಿ ಮಾಡ್ತೀನಿ ದಯಮಾಡಿ ಏನಪ್ಪ ಏನ್ ರೈತರಿಗೆ ಇನ್ಸೂರೆನ್ಸ್ ಬರ್ತದೆ ಅವ್ರ ಬದುಕಾಗ್ತದೆ ಯಾರು ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ ದಯಮಾಡಿ ಇದನ್ನ ಏನಪ್ಪ ಅಂದ್ರೆ ಈ ಸದನ್ ಮೂಲಕ ತಮ್ಮ ಮೂಲಕ ನಮ್ಮ ನಮ್ಮದೇ ಆದಂತ ಸರ್ಕಾರ ಸಾಧ್ಯ ಹೋದ್ ಸಲ ಕೊಟ್ಟಿದೆ ಯಾರು ಕೊಟ್ಟಿದ್ರ ನಮ್ಮ ಸರ್ಕಾರ ಕೊಟ್ಟಿದೆ ಇದ್ಸಲನು ಕೊಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ ತಮ್ಮ ಶ್ರೀವಸ್ ಮೈಸೂರು